ಎಲ್ಲರಿಗೂ ನಮಸ್ಕಾರ. ನಾನು ಮಮತಾಸ್ ಕಿಚನ್ನಿಂದ ಮಮತಾ ಮಾತಾಡ್ತಿರೋದು. ನೋಡಿ, ಇವಾಗ ಟೊಮೊಟೊ ರೇಟ್ ಕಡಿಮೆ ಇದೆ, ತುಂಬ ಕಡಿಮೆ ಇದೆ ಟೊಮೊಟೊ ರೇಟು. ಅದಕ್ಕೆ ಇವಾಗ ಒಂದು ಟೊಮೊಟೊ ದೋಸೆ ಮಾಡೋದನ್ನು ನೋಡೋಣ. ಮೊದಲು ರಾತ್ರಿ ಒಂದೆರಡು ಅವರ್ ಅಕ್ಕಿ ನೆನೆಸ್ಬಿಟ್ಟು ರಾತ್ರಿಯೇ ಎಲ್ಲ ರುಬ್ಬಿಟ್ಕೊಂಡಿದ್ದೆ, ನಾನು ರೆಡಿ ಮಾಡಿಟ್ಕೊಂಡಿದ್ದೆ. ಇವಾಗ ಎಲ್ಲ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲನೂ ಕಟ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ನೋಡಿ, ಇವಾಗ ಈರುಳ್ಳಿ ಎಲ್ಲ ಇದು ಸಿಪ್ಪೆ ತೆಗೆದು ಮಾತ್ರ ಇಟ್ಕೊತಾ ಇದ್ದೀನಿ, ಯಾಕೆ ಅಂತ ಆಮೇಲೆ ನೋ ಗೊತ್ತಾಗುತ್ತೆ. ಮೊದಲೆಲ್ಲ ಇಷ್ಟಿಷ್ಟು ಇಷ್ಟಿಷ್ಟು ಕಟ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಆ್ಯಕ್ಚುಲಿ ಇನ್ನೂ ಭಾಳ ಸಣ್ಣ ಕಟ್ ಮಾಡ್ಕೊಂಡು ಹಾಕಬೇಕು. ನೋಡಿ, ಈ ಚಾಪರ್ ತೊಗೊಂಡಿದ್ದೆ, ಅದಕ್ಕೆ ಅದನ್ನು ಹೇಳೋಣ ಅಂದ್ಬಿಟ್ಟು ತೋರ್ಸೋಣ ನಿಮಗೆಲ್ಲರಿಗೂ ಅಂತ ಅದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಅದರಲ್ಲೇ ಎಲ್ಲ ಕಟ್ ಮಾಡ್ಕೊತೀನಿ ನಾನು, ಈರುಳ್ಳಿನೂ ಟೊಮೆಟೊನೂ ಎಲ್ಲನೂ ಅದರಲ್ಲೇ ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಡಿಮಾರ್ಟಲ್ಲಿ ತೊಗೊಂಬಂದೆ, ಒಳ್ಳೆಯ ರೇಟಿಗಿತ್ತು. ಹಾಗಾಗಿ ನನಗೆ ಸ್ವಲ್ಪ ಈಳಿಗೆ ಮನೆಯಲ್ಲಿ ಹೆಚ್ಚೋದು ಅಭ್ಯಾಸ ಜಾಸ್ತಿ, ಹಾಗಾಗಿ ನನ್ನ ಮಕ್ಕಳು ಬೇಡ ಇದನ್ನು ತಗೋ ಅಂತ ಇದನ್ನು ಕೊಡಿಸಿದ್ದಾರೆ. ಇದು ಸಪ್ರೇಟ್ ಬ್ಲೇಡ್ ಇರುತ್ತೆ, ಎಲ್ಲ ಮೇಲೆ ಹಾಕೋಕ್ಕೆ ಒಂದು ಇದು ಇರುತ್ತೆ, ಕ್ಯಾಪ್ ಇರುತ್ತೆ. ಅದ್ರ ಮೇಲೆ ಈ ಇದನ್ನಿಟ್ಟು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ರೆ ಸಾಕು, ನಮ್ಗೆ ಎಷ್ಟು ಸಣ್ಣ ಬೇಕಂದರೂ ಹೆಚ್ಚು ಕಟ್ ಮಾಡ್ಕೋಬೋದು. ಅದಕ್ಕೊಂದು ಬಟನ್ ಕೊಟ್ಟಿರ್ತಾರೆ ನೋಡಿ, ತೋರಿಸ್ತೀನಿ ಇವಾಗ. ಅದೇ ಈ ಥರ ಬಟನ್ ಕೊಟ್ಟಿರ್ತಾರೆ. ಅದನ್ನು ಬಟನ್ನು ಒಂದು ಸೈಡ್ ಮಾಡಿದರೆ ಮೇಲೆ ಬರುತ್ತೆ, ಇನ್ನೊಂದು ಸೈಡ್ ಮಾಡಿದರೆ ಕೆಳಗೆ ಬರುತ್ತೆ. ನಾವೆಲ್ಲ ಮಾಡೋದು ಮುಗಿದ್ಮೇಲೆ ಅದನ್ನು ಆಫ್ ಮಾಡಿ ಬಾಕ್ಸಲ್ಲಾರ ಹಾಕಿಡ್ಬೋದು, ನೀವು ಹೆಂಗಾದ್ರು ಎತ್ತಿಡ್ಬೋದು. ನೋಡಿ, ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ, ಇನ್ನೂ ಸಣ್ಣ ಬೇಕಂದ್ರೂ ಆಗುತ್ತೆ. ಇವಾಗ ಟೊಮೊಟೊ ಕಟ್ ಮಾಡ್ಕೊಳ್ಳೋಣ. ಈ ಹಿಟ್ಟು ರುಬ್ಬಿದ ಹಿಟ್ಟು ಇರ್ತೈತಲ್ಲ, ಅದ್ರ ಮೇಲೆ ಸ್ವಲ್ಪ ತಿಳಿ ನೀರು ಹಂಗೆ ನಿಂತ್ಕೊಂಡಿರುತ್ತೆ, ಅದನ್ನ ತೆಗೆದುಬಿಡ್ಬೇಕು. ಯಾಕಂದರೆ ಇದರಲ್ಲಿ ಉದ್ದಿನಬೇಳೆ ಆಗಲಿ, ಕಡಲೆಬೇಳೆ, ಮೆಂತ್ಯಕಾಳು ಏನೂ ಹಾಕಿರೋದಿಲ್ಲ, ಬರೀ ಅಕ್ಕಿ ಮಾತ್ರ ರುಬ್ಕೊಂಡಿರೋದ್ರಿಂದ ಅದನ್ನ ಮೇಲೆ ನೀರು ನಿಂತ್ಕೊಂಡಿರುತ್ತೆ, ಅದು ಸ್ವಲ್ಪ ತೆಗೆದು ಹಾಕಿಬಿಡ್ಬೇಕು. ಯಾಕಂದರೆ ಆಮೇಲೆ ಇದೆಲ್ಲ ಟೊಮೆಟೊ ಎಲ್ಲ ಮಿಕ್ಸಿ ಮಾಡಿ ಇದನ್ನು ಕಟ್ ಮಾಡಿ ಹಾಕ್ತೀವಲ್ಲ, ಅದು ಒಂಥರ ಇದಾಗುತ್ತೆ, ನೀರು ನೀರು ಜಾಸ್ತಿ ಆಗ್ಬಿಡ್ತೈತೆ, ದೋಸೆ ಚೆನ್ನಾಗಿ ಬರಲ್ಲ. ಹಂಗಂದ್ಬಿಟ್ಟು ಮೊದ್ಲು ಅದನ್ನು ತಿಳಿ ನೀರೆಲ್ಲ ತೆಗೆದ್ಬಿಟ್ಟು ಈಗ ಟೊಮೆಟೊನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಪ್ರೆಸ್ ಮಾಡಿಬಿಟ್ರೆ ಸಾಕು, ಅದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು, ಯಾವ ಸೈ ಯಾವ ಸೈಜಲ್ಲಿ ಕಟ್ ಮಾಡ್ಕೋಬೇಕೋ ಆ ಸೈಜಲ್ಲೇ ಮಾಡ್ಕೋಬಹುದು. ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಒಂದು ಬ್ಲೇಡ್ ಎತ್ತಿಟ್ಟು ಇದಕ್ಕೆ ಹಾಕ್ಕೊಂಡ್ಬಿಟ್ರೆ ಆಗೋಯ್ತು. ಇದಕ್ಕೆ ಬೇಕಾಗಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಇಲ್ಲಿ ಇದಾಗಲಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಇದರಲ್ಲೇ ಹಾಕ್ಕೊಂಡು ಅದನ್ನು ಒಂಥರ ಮಿಕ್ಸಿ ಥರನೇ ಆಗಿಬಿಡುತ್ತೆ ಇದು. ನನಗೆ ಆಶ್ಚರ್ಯ ಆಯಿತು, ಅಷ್ಟು ಚೆನ್ನಾಗಾಗುತ್ತಲ್ವ ಅಂತ. ತುಂಬ ನೈಸಾಗಿ ಬಂತು ಹಸಿಮೆಣ್ಸಿಕಾಯಿನ ಮಾಡಿದ್ದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಟೊಮೆಟೊ ರೇಟ್ ಕಡಿಮೆ ಇರೋದ್ರಿಂದ ಏನೇನಾದರೂ ಮಾಡ್ಕೊಂಬಿಡ್ಬೋದು. ಟೊಮೊಟೊನ ಉಪ್ಪಿನಕಾಯಿ ಮಾಡ್ಕೊಬೋದು, ಟೊಮೊಟೊ ಗೊಜ್ಜು ಮಾಡಿ ಇಟ್ಕೊಬೋದು, ಆಮೇಲೆ ಟೊಮೆಟೊನ ಕಟ್ ಮಾಡಿಟ್ಟು ಒಣಗಿಸ್ಕೊಂಡು ಇಟ್ಕೊಬೋದು, ತೆಳ್ಳಗೆ ಸ್ಲೈಸ್ ಕಟ್ ಮಾಡಿ ಒಣಗಿಸ್ಕೊಂಡು ಇಟ್ಕೊಬೋದು. ಆಮೇಲೆ ಅದನ್ನು ಫುಲ್ ಒಣಗಿಸ್ಕೊಂಡು ಡ್ರೈ ಪೌಡ್ರ್ ಮಾಡಿನೂ ಇಟ್ಕೊಬೋದು. ಇದಕ್ಕೀಗ ಸ್ವಲ್ಪ ಅರಿಶಿನ, ಉಪ್ಪು, ಉಪ್ಪು ಬೇಕು ಅಂದರೆ ಹಾಕ್ಕೋಬೋದು, ಯಾಕಂದರೆ ಮೀನು ಮಿಕ್ಸಿನಲ್ಲಿ ಹಾಕ್ಕೊಂಡಿರ್ತೀನಿ ನಾನು. ಅರಿಶಿನ, ಜೀರಿಗೆ, ಸ್ವಲ್ಪ ಸೋಡಾ ಪುಡಿ ಅಷ್ಟೆಲ್ಲ ಹಾಕಿ ಸ್ವಲ್ಪ ಎಲ್ಲ ಚೆನ್ನಾಗಿ ಕೈಲಿಂದನೇ ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಆದಷ್ಟು ನಾವೆಲ್ಲ ಕೈಲಿಂದನೇ ಮಾಡೋಣ. ನಮ್ಮ ಹಸ್ತದಲ್ಲಿ ಎಲ್ಲ ನರಗಳ ಎಂಡಿಂಗ್ ಇರ್ತೈತಿ, ಮುಕ್ತಾಯದ ನರಗಳ ಮುಕ್ತಾಯದ ಪಾಯಿಂಟೆಲ್ಲ ಇಲ್ಲೇ ಇರ್ತೈತಿ ನಮ್ಮ ಹಸ್ತದಲ್ಲೇ. ಅದಕ್ಕೆ ಆದಷ್ಟು ಎಲ್ಲ ಕೈಲಿಂದನೇ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ನೀವು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ತುಂಬ ಚೆನ್ನಾಗಿ ಬರುತ್ತೆ ಇದು ದೋಸೆ ಮಾತ್ರ. ಈ ಥರ ಹಂಚಲ್ಲಿ ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಅದನ್ನು ಹಾಕಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇವಾಗ ದೋಸೆ ಮಾತ್ರ. ನಮಗೆ ಎಷ್ಟು ಗರಿ ಗರಿ ಬೇಕಂದ್ರೂ ಮಾಡ್ಕೋಬೋದು. ಗರಿ ಗರಿ ಅಂದರೆ ಅದೇ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಅದರಲ್ಲೇ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಥರ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ ಇದು. ನೋಡಿ ದೋಸೆ ರೆಡಿಯಾಗಿದೆ ಇವಾಗ ತಿನ್ನೋದಕ್ಕೆ. ಇದಕ್ಕೇನು ಬೇಕಾಗೋದೇ ಇಲ್ಲ, ಬರೀ ತುಪ್ಪ ಇದ್ದರೆ ಸಾಕು. ನೀವು ಬೇಕಾದರೆ ಮೊಸರು ಹಾಕ್ಕೊಂಡು ತಿನ್ಬೋದು, ತುಪ್ಪ ಹಾಕ್ಕೊಂಡು ತಿನ್ಬೋದು. ನಿಮಗಿಲ್ಲ ನಮ್ಗೆ ಇದಕ್ಕೆ ಚಟ್ನಿ ಬೇಕು, ಚಟ್ನಿ ಬೇಕೇ ಬೇಕು ಅಂದರೆ ಮಾಡ್ಕೊಳ್ಳಬಹುದು, ಚಟ್ನಿನೂ ಮಾಡ್ಕೊಂಡು ಮಾಡ್ಕೊಂಡು ತಿನ್ಬೋದು. ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಹ್ಯಾಪಿ ಹೋಲಿ ಹೇಳ್ತಾ ಇದ್ದೀನಿ ಎಲ್ಲರಿಗೂ. ನೋಡಿ ತುಂಬ ಗರಿ ಗರಿಯಾಗಿ ಬಂದಿರುತ್ತೆ, ತುಂಬ ಚೆನ್ನಾಗಿ ಬಂದಿರುತ್ತೆ. ನಂತು ಗಂಟ್ಲು ಸ್ವಲ್ಪ ಚೆನ್ನಾಗಿಲ್ಲ. Thank you.